ಮಂಡ್ಯ ಅಲ್ಲ, ತಮಿಳುನಾಡಲ್ಲ, ಬೆಂಗಳೂರಿನತ್ತ ಚಿನ್ನಯ್ಯನನ್ನ ಕರ್ಕೊಂಡು ಬರ್ಲಾಗ್ತಾ ಇದೆ. ಹೌದು, ಬೆಳ್ತಂಗಡಿಯಿಂದ ಇವತ್ತು ಅರ್ಲಿ ಮಾರ್ನಿಂಗ್ ಚಿನ್ನಯ್ಯನನ್ನ ಕರ್ಕೊಂಡು SIT team ಹೊರಟಿದೆ. ಆತ ಮಂಡ್ಯ ಮೂಲದವನು, ತಮಿಳುನಾಡಿನಲ್ಲಿ ವಾಸ ಇದ್ದ. ಈ ಕಾರಣಕ್ಕಾಗಿ ಆ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ ತಮಿಳುನಾಡು ಅಥವಾ ಮಂಡ್ಯ ಅಂತ ಹೇಳಲಾಗ್ತಾ ಇತ್ತು. ಅಲ್ಲ, ಬೆಂಗಳೂರಿಗೆ ಕರ್ಕೊಂಡ್ ಬರ್ತಾ ಇದ್ದಾರೆ ಚಿನ್ನಯ್ಯನನ್ನ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕಂದ್ರೆ ಆ ಬುರುಡೆಯನ್ನ ತೆಗೆದುಕೊಂಡು ಆತ ಎಲ್ಲೆಲ್ಲಿ ಹೋಗಿದ್ದ ಅನ್ನುವಂಥ ವಿಚಾರ ಪ್ರಸ್ತಾಪ ಆದಂತ ಸಂದರ್ಭದಲ್ಲಿ ಆತ ಬೆಂಗಳೂರಿಗೂ ಬುರುಡೆಯನ್ನ ತಂದಿದ್ದಾಗಿ ಹೇಳಿದ್ದಾನೆ ಚಿನ್ನಯ್ಯ. ಈ ಕಾರಣಕ್ಕಾಗಿನೇ ಬೆಂಗಳೂರಿನ ಕೆಲವು ಕಡೆ ಮಹಜರು ನಡೆಸುವಂತ ಚಾನ್ಸಸ್ ಇದೆ. ಕೆಲ ಕಚೇರಿಗಳಲ್ಲೂ ಮಹಜರು ನಡೆಸುವಂತ ನಿಟ್ಟಿನಲ್ಲಿ ನಿರ್ಧರಿಸಲಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸ್ಥಳ ಮಹಜರು ಹಿನ್ನೆಲೆಯಲ್ಲಿ ಬೆಂಗಳೂರಿಗೆ ಕರ್ಕೊಂಡ್ ಬರ್ಲಾಗ್ತಾ ಇದೆ ಚಿನ್ನಯ್ಯನನ್ನ. ಇಲ್ಲಿ ಯಾರ್ಯಾರಿಗಿದರ ಸಮಸ್ಯೆ ಎದುರಾಗ್ಬೋದು, ಯಾರ್ಯಾರಿಗೆ ಶಾಕ್ ಆದಿದೆ, ಈತ ಎಲ್ಲೆಲ್ಲಿ ಹೋಗಿದ್ದ, ಯಾರಾದ್ರೂ ಈತನನ್ನ ಎಂಟರ್ಟೈನ್ ಮಾಡಿದಂಥವ್ರು ಈತ ಬಿಟ್ಟಂತ ಬುರುಡೆ ರಹಸ್ಯವನ್ನ ಕೇಳಿ ಅಥವಾ ಬುರುಡೆ ಸುಳ್ಳುಗಳನ್ನ ಕೇಳಿ, ಸೊ ಈ ವಿಚಾರಗಳ ಬಗ್ಗೆ ಈಗ ಹೆಚ್ಚಿನ ಕುತೂಹಲ ಹುಟ್ಟುತ್ತಾ ಇದೆ. ಹೌದು, ಬಿಗಿ ಭದ್ರತೆಯಲ್ಲಿ SIT team ಚಿನ್ನಯ್ಯನನ್ನ ಕರ್ಕೊಂಡು ಬೆಂಗಳೂರಿಗೆ ಬರ್ತಾ ಇದೆ. ಸ್ಥಳ ಮಹಜರು ಹಿನ್ನೆಲೆಯಲ್ಲಿ SIT team ಬೆಂಗಳೂರಿಗೆ ಕರ್ಕೊಂಡು ಬರ್ತಾ ಇದೆ. 2 ಪೊಲೀಸ್ ವಾಹನದಲ್ಲಿ ಚಿನ್ನಯ್ಯನನ್ನ ಕರ್ಕೊಂಡು ಬೆಳ್ತಂಗಡಿಯಿಂದ ಹೊರಡಲಾಗಿದೆ. ತೀವ್ರ ಕುತೂಹಲ ಮೂಡಿಸ್ತಾ ಇದೆ SIT ಅಧಿಕಾರಿಗಳ ನಡೆ. ಈಗ ಆಲ್ರೆಡಿ ಇದಕ್ಕೆ ಸಂಬಂಧಪಟ್ಟಂಗೆ ಬಹಳ ದೊಡ್ಡ ದೊಡ್ಡವರಿಗೂ ಕೂಡ ಇದು ಕಂಟಕ ತರಬಹುದು ಅನ್ನುವಂಥ ರೀತಿಯಾಗಿ ವಿಶ್ಲೇಷಣೆ ಆಗಿರೋದು ಕಳೆದ 3-4 ದಿನಗಳ ತನಿಖೆಯ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ವಿ. ಈತ ಹಾಗೆ ಒಂದು ಟೀಮ್ ಮಾಡಿಕೊಂಡು ಈ ಬುರುಡೆಯನ್ನು ಇಟ್ಕೊಂಡು ನೋಡಿ, ಧರ್ಮಸ್ಥಳದಲ್ಲಿ ಹೀಗೆಲ್ಲ ಬಹಳ ಮಂದಿಯನ್ನ ಕೊಂದಾಕ್ಬಿಟ್ಟಿದ್ದಾರೆ, ಅತ್ಯಾಚಾರ ಮಾಡಿ ಕೊಂದು ಹಾಕ್ಬಿಟ್ಟಿದ್ದಾರೆ, ಈ ತರಹದ ಕೆಲ ಕತೆಗಳನ್ನ ಹಲವು ಕಡೆ ಈತ ಹೇಳಿದ್ದಾನೆ ಅನ್ನುವಂಥದ್ದು ಮಾಹಿತಿ. ಅಂತ ಕತೆ ಕೇಳಿಸ್ಕೊಂಡಂತ ಮಂದಿಗೂ ಇದೀಗ ಬಹುಶಃ ಸಂಕಷ್ಟ ಎದುರಾಗ್ಬೋದು. ಮತ್ತೊಂದ್ ಕಡೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಭೇಟಿಯಾಗಿದ್ದಾರೆ ಪ್ರಣಬ್ ಮೊಹಂತಿ. ಧರ್ಮಸ್ಥಳದ ವಿಚಾರವಾಗಿನ SIT ಮುಖ್ಯಸ್ಥ ಪ್ರಣಬ್ ಮೊಹಂತಿ ಬೆಂಗಳೂರಿನ ಪರಮೇಶ್ವರ್ ನಿವಾಸಕ್ಕೆ ಬಂದು ಮೊಹಂತಿ ಅವರು ಪರಮೇಶ್ವರ್ ಅವರನ್ನ ಭೇಟಿಯಾಗಿದ್ದಾರೆ. ಮತ್ತೊಂದ್ ಕಡೆ ಬೆಂಗಳೂರಿನಲ್ಲಿ ಇವತ್ತು ಚಿನ್ನಯ್ಯನನ್ನ ಕರ್ಕೊಂಡು ಸ್ಥಳ ಮಹಜರು ಪ್ರಕ್ರಿಯೆ ಕೂಡ ಆಗ್ತಾ ಇರುವಂತ ಕಾರಣಕ್ಕಾಗಿ ಈ ಹಿನ್ನೆಲೆಯಲ್ಲೇ ಚರ್ಚೆ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸ್ಥಳ ಮಹಜರು ಕುರಿತು ಗೃಹ ಸಚಿವರಿಗೆ ಮೊಹಂತಿ ವಿವರಣೆಯನ್ನ ನೀಡಿದ್ದಾರೆ. ಸುಜಾತ ವಿಚಾರಣೆ ಬಗ್ಗೆನೂ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ತೀವ್ರ ಕುತೂಹಲ ಮೂಡಿಸಿದೆ ಮೊಹಂತಿ ಅವರ ಈ ಗೃಹ ಸಚಿವರ ಭೇಟಿ. ಸುಜಾತ ವಿಚಾರವಾಗಿ ಈಗ ಆಲ್ರೆಡಿ ಆಕೆಗೆ 3 ದಿನಗಳ ಸತತ ವಿಚಾರಣೆಯನ್ನ ನಡೆಸಲಾಗಿದೆ. ಅದಾದ ನಂತರದಲ್ಲಿ ನಿನ್ನೆ ಬಿಟ್ಟು ಕಳಿಸಿದ್ದಾರೆ. ಹಾಗಾಗಿ ಕಾನೂನು ರೀತಿಯ ಅಂತ ಪ್ರಕ್ರಿಯೆ ತತ್ಕ್ಷಣದ ಮಟ್ಟಿಗೆ ಆಕೆಯನ್ನು ವಶಕ್ಕೆ ಪಡೆಯೋದು ಮತ್ತೊಂದು ಇದು ಡೌಟ್ಫುಲ್ ಅಂತಾನೆ ಹೇಳಲಾಗ್ತಾ ಇದೆ.
ಸೊ ಸುಜಾತಳನ್ನ ವಿಚಾರಣಾ ಸಂದರ್ಭದಲ್ಲಿ ಸಿಕ್ಕಿರುವಂತ ಮಾಹಿತಿ ಏನು, ಯಾವ ರೀತಿಯಾಗಿ ಒಂದು ಸ್ಟೋರಿಯನ್ನ ಆಕೆ ಪ್ಲಾಂಟ್ ಮಾಡಿದ್ಲು, ಅದನ್ನ ಬೇರೆ ಬೇರೆ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಆ ನಂತರದಲ್ಲಿ ಕೆಲ ಮೀಡಿಯಾ ಮುಂದೆನೂ ಕೂಡ ಹೇಗೆ ಆಕೆ ಆ ವಿಚಾರವನ್ನ ಹೇಳ್ತಾಳೆ, ಅದು ಕೂಡ ಧರ್ಮಸ್ಥಳದ ಪುಕಾರ್ಗಳಿಗೆ ಸಂಬಂಧಪಟ್ಟ ಹಾಗೆ ಹೇಗೆ ಕಾರಣ ಆಗ್ತಾ ಹೋಗುತ್ತೆ, ಈ ತರಹ ಅಂತ ಸಂಗತಿಗಳು SIT ತನಿಖೆಯ ಸಂದರ್ಭದಲ್ಲಿ ಅವರಿಗೆ ತಿಳಿದಿರ್ಬೋದು. ಅದನ್ನ ಬಹುಶಃ ಗೃಹ ಸಚಿವರ ಮುಂದೆ ಇಡ್ತಾರೆ ಇವತ್ತು ಅಂತ ಕಾಣಿಸುತ್ತೆ. ಶಿವಪ್ರಸಾದ್ ನಮ್ಗೆ ಇದಕ್ಕೆ ಸಂಬಂಧಪಟ್ಟಾಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಶಿವಪ್ರಸಾದ್, ಈಗ ಈ ಬುರುಡೆ ತೆಗೆದುಕೊಂಡು ಆತ ದೆಹಲಿಗೂ ಹೋಗಿದ್ದ ಅಂತ ಇದ್ದಂತ ಮಾಹಿತಿ, ಹಾಗಾಗಿ ದೆಹಲಿಗೆ ಹೋದ್ರೂ ಆಶ್ಚರ್ಯ ಇಲ್ಲ SIT team ಅಂತ ಒಂದ್ ಕಡೆ ಇತ್ತು ಮಾಹಿತಿ. ಸೊ ಅದರ ನಡುವೆನೇ ಈಗ ಬೆಂಗಳೂರಿಗೆ ಕರ್ಕೊಂಡು ಬರ್ತಾ ಇದ್ದಾರೆ ಅಂತ ಅಂದ್ರೆ ಈ ಬುರುಡೆ ತೋರಿಸಿ ಇನ್ನು ಯಾರ್ಯಾರು ಈ ತರ ಕತೆ ಕೇಳಿದ್ರಲ್ಲ, ಈತನ ಕತೆ ಬಹುಶಃ ಅಂತವರ ವಿಚಾರವಾಗಿ ಬಹುಶಃ ಅವರಿಗೆ ಈಗ ತಲೆ ಬಿಸಿ ಆಗ್ಬೋದಾ ಈಗ ಆಗ್ತಾ ಇರುವಂತ ಪ್ರಕ್ರಿಯೆ ಬೆಂಗಳೂರಿಗೆ ಕರ್ಕೊಂಡ್ ಬರ್ತಾ ಇರುವಂತದ್ದು, ಮತ್ತೆ ಈ ಭೇಟಿ ವಿಚಾರವಾಗಿ ಗೃಹ ಸಚಿವರನ್ನ ಮೊಹಂತಿ ಅವರು ಭೇಟಿ ಆಗಿರೋದು ಏನ್ ಡೀಟೇಲ್ಸ್ ಗೊತ್ತಾಗ್ತಾ ಇದೆ?
ಮಲ್ತೇಶ್, ಈಗಾಗಲೇ ಧರ್ಮಸ್ಥಳದಲ್ಲಿನ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ತನಿಖೆಯ ಭಾಗವಾಗಿ ಮಹಜರು ಪ್ರಕ್ರಿಯೆಯನ್ನು ನಡೆಸಿರ್ತಕ್ಕಂಥದ್ದು. ಈ ತನಿಖೆಯ ಭಾಗವಾಗಿ ಬೆಂಗಳೂರಿಗೂ ಕೂಡ ಆರೋಪಿ ಚಿನ್ನಯ್ಯನನ್ನ ಕರೆತರುವಂತಹ ಮಾಹಿತಿ ಲಭ್ಯ ಆಗ್ತಿರ್ತಕ್ಕಂಥ. ಇಂದು ಬೆಳಗ್ಗೆ 6 ಗಂಟೆಗೆ ಅವರು ಧರ್ಮಸ್ಥಳದಿಂದ ಹೊರಟಿದ್ದಾರೆ ಅಂತೇಳಿ ಮಾಹಿತಿ ಲಭ್ಯ ಆಗ್ತಿದೆ. ಆದರೆ ಈ ಒಂದು ತನಿಖೆಯ ಭಾಗವಾಗಿ ಮೊದಲಿಗೆ ಚಿನ್ನಯ್ಯ ಹೇಳಿಕೆಯನ್ನು ಏನು ಕೊಡ್ತಾನೆ, ಅದಕ್ಕೆ ವಕೀಲರ ತಂಡದೊಂದಿಗೆ ಆತ ಭೇಟಿಯನ್ನ ಮಾಡಿ ಕೋರ್ಟ್ನಲ್ಲಿ ಆತ ಹೇಳಿಕೆಯನ್ನ ರೆಕಾರ್ಡ್ ಮಾಡ್ತಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಇದಕ್ಕೂ ಮುನ್ನ ಆತ ಬೆಂಗಳೂರಿನ ಕೆಲವು ಸ್ಥಳಗಳಿಗೆ ಭೇಟಿಯನ್ನು ನೀಡಿದ್ದ ಅಂತೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಆ ಕಚೇರಿಗಳಲ್ಲಿ ಕುಳಿತು ಆತನಿಗೆ ಒಂದಷ್ಟು ಮಾಹಿತಿಯನ್ನ ಹೇಳಿಕೊಡ್ಲಾಗಿದೆ, ಆತನನ್ನ ಪ್ರಚೋದಿಸಲಾಗಿದೆ ಅಂತೇಳಿ ಮಾಹಿತಿ ಲಭ್ಯ ಆಗ್ತಿದೆ. ಈ ಹಿನ್ನೆಲೆಯಲ್ಲಿ ಆತ ಬುರುಡೆಯನ್ನು ತೆಗೆದುಕೊಂಡು ಬಂದು ಏನೋ ಆ ಕೋರ್ಟಿಗೂ ಕೂಡ ಓಡಾಡಿದ್ದ. ಆದ ನಂತರದಲ್ಲಿ ಆತ ಒಂದು ಬುರುಡೆ ರಹಸ್ಯವನ್ನು ಬಯಲು ಮಾಡ್ತೇನೆ ಅಂತೇಳಿ ಹಲವು ಸ್ಥಳಗಳನ್ನು SIT ಅಧಿಕಾರಿಗಳಿಗೆ ತೋರಿಸಿದ್ದ. ಇದೆಲ್ಲದರ ಹಿಂದೆ ಷಡ್ಯಂತ್ರ ಕೆಲಸ ಮಾಡ್ತಿದೆ, ವ್ಯವಸ್ಥಿತವಾದಂಥ ಷಡ್ಯಂತ್ರವನ್ನ ಹೆಣೆಯಲಾಗಿದೆ ಅನ್ನೋ ಒಂದು ಆರೋಪ ಕೇಳಿ ಬರ್ತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾಕಂದ್ರೆ ಇದುವರೆಗೂ ಕೂಡ ಆತ ನೀಡಿರ್ತಕ್ಕಂಥ ಹೇಳಿಕೆಯ ಭಾಗವಾಗಿ ಹಲವು ಶವಗಳನ್ನು ನಾನು ಹೂತು ಹಾಕಿದ್ದೇನೆ, ಆ ಹಲವು ಮಹಿಳೆಯರ ಮೇಲೆ ಅತ್ಯಾಚಾರವನ್ನ ಎಸಗಲಾಗಿದೆ, ಆ ಬಳಿಕ ನಾನು ತೆಗೆದುಕೊಂಡು ಹೋಗಿದ್ದೆ, ಎಲ್ಲರ ಶವವನ್ನು ಹೂತಾಕಿದ್ದೇನೆ ಅಂತೇಳಿ ಮಾಹಿತಿಯನ್ನು ನೀಡಿದ್ದ. ಇದರ ಭಾಗವಾಗಿ ಆತ ಬೆಂಗಳೂರಿನ ಕೆಲವು ಕಚೇರಿಗಳಲ್ಲಿ ಕೆಲವರನ್ನ ಭೇಟಿ ಮಾಡಿದ್ದ ಅಂತ ಹೇಳಿ ಮಾಹಿತಿ ಲಭ್ಯ ಆಗಿದೆ. ಅವರು ಎಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಆ ಯಾವ ಕಚೇರಿಯಲ್ಲಿ ಆತ ಮೀಟನ್ನು ಮಾಡಿದ್ದ, ಆತನಿಗೆ ಏನನ್ನು ಹೇಳಿಕೊಡಲಾಗಿತ್ತು, ಇದಕ್ಕೆ ಸಂಬಂಧಪಟ್ಟಂತೆ ಕೆಲವರನ್ನ ವಶಕ್ಕೆ ಪಡೆಯುವಂತಹ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಚಿನ್ನಯ್ಯ ನೀಡಿರ್ತಕ್ಕಂಥ ಹೇಳಿಕೆಗೆ ಸಂಬಂಧಪಟ್ಟಂತೆ ಆತ ಹೇಳಿಕೆ ನೀಡಿದ್ದು ಎಷ್ಟರ ಮಟ್ಟಿಗೆ ಸರಿ ಇದೆ, ಸಮರ್ಪಕವಾಗಿರ್ತಕ್ಕಂಥ ಮಾಹಿತಿಯನ್ನು ನೀಡಿದ್ದ ಅನ್ನೋದ್ರ ಬಗ್ಗೆಯೂ ಕೂಡ ಪೊಲೀಸರಿಗೆ ಒಂದಷ್ಟು ಅನುಮಾನಗಳಿರ್ತಕ್ಕಂಥದ್ದು. ಎಲ್ಲ ಅನುಮಾನಗಳಿಗೆ ಸಂಬಂಧಪಟ್ಟಂತೆ ಬೆಂಗಳೂರಿಗೂ ಕೂಡ ಆತನನ್ನ ಕರೆತಂದು ಆತ ಹೇಳಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆತ ನೀಡಿರ್ತಕ್ಕಂಥ ಹೇಳಿಕೆಗೆ ಸಂಬಂಧಪಟ್ಟಂತೆ ಕೆಲವೊಂದು ಸ್ಥಳಗಳಲ್ಲಿ ಮಹಜರು ಮಾಡುವಂತಹ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ತನಿಖೆಯ ಭಾಗವಾಗಿ ಇಂದು ಬೆಂಗಳೂರಿಗೆ ಕರೆತರುವಂತಹ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಇಂದು ಬೆಂಗಳೂರಿನಲ್ಲಿ ಚಿನ್ನಯ್ಯನನ್ನ ಮಹಜರಿಗೆ ಒಳಪಡಿಸಿ ಮಹಜರು ಕೆಲಸದಲ್ಲೂ ಕೂಡ ಈಗಾಗಲೇ SIT ಅಧಿಕಾರಿಗಳು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಅವರು ಬೆಂಗಳೂರನ್ನು ತಲುಪಿ ಬೆಂಗಳೂರಿನಲ್ಲಿ ಮಹಜರು ನಡೆಸುವಂತಹ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಇದರ ನಡುವೆ ಪ್ರಮುಖವಾಗಿ SIT ಮುಖ್ಯಸ್ಥರಾಗಿರ್ತಕ್ಕಂಥ ಪ್ರಣಬ್ ಮೊಹಂತಿರವರು ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನು ಕೂಡ ಮೀಟ್ ಮಾಡಿದ್ದಾರೆ. ಅಂದ್ರೆ ಈಗ ನಡೀತಿರ್ತಕ್ಕಂಥ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಅಂಶಗಳ ಕುರಿತು ಅವರೊಂದಿಗೆ ಡಿಸ್ಕಸ್ ಮಾಡಿದ್ದಾರೆ ಅಂತ ಹೇಳಿ ಮಾಹಿತಿ ಲಭ್ಯ ಆಗಿದೆ. ಗೃಹ ಸಚಿವರನ್ನ ಸಂಪರ್ಕ ಮಾಡಿ ಆ Sujatha Bhat ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಖುದ್ದು ಪ್ರಣಬ್ ಮೊಹಂತಿಯವರು ಕೂಡ ಸುಜಾತಾ ಭಟ್ ಅನ್ನ ವಿಚಾರಣೆ ಮಾಡುವಂತ ವೇಳೆಯಲ್ಲಿ ಅವರು ಕೂಡ ಅಲ್ಲಿ ಪ್ರಸ್ತುತ ಸಂದರ್ಭದಲ್ಲಿದ್ದರು. ಅವರು ಕೂಡ ಪ್ರಣಬ್ ಮೊಹಂತಿಯವರು ಸುಜಾತಾ ಭಟ್ ಅನ್ನ ವಿಚಾರಣೆ ನಡೆಸಿದ್ದಾರೆ ಅಂತ ಹೇಳಿ ಮಾಹಿತಿ ಲಭ್ಯ ಆಗಿದೆ. Sujatha Bhat ಹಲವು ಬಾರಿ ಗೊಂದಲಮಯ ಹೇಳಿಕೆಗಳನ್ನು ನೀಡಿರ್ತಕ್ಕಂಥದ್ದು. ಈ ಎಲ್ಲ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನ ಗೃಹ ಸಚಿವರಿಗೂ ಕೂಡ ನೀಡಿರ್ತಕ್ಕಂಥದ್ದು ಪ್ರಣಬ್ ಮೊಹಂತಿ. ಪ್ರಮುಖವಾಗಿ Sujatha Bhat ನೀಡಿರ್ತಕ್ಕಂಥ ಹೇಳಿಕೆಯನ್ನು, ಆಕೆ ನೀಡಿರ್ತಕ್ಕಂಥ ಗೊಂದಲದ ಹೇಳಿಕೆಗಳಿಗೆ ಸಂಬಂಧಪಟ್ಟಂತೆ ಗೃಹ ಸಚಿವರಿಗೆ ವಿವರಿಸಿದ್ದಾರೆ ಅಂತೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. Maltesh.
Okay, thank you Shivu.